ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಸುಮಾರು ಜನ ಕಮೆಂಟ್ ಸೆಕ್ಷನಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಬೇರೆ ಬೇರೆ ಕಡೆ ನನ್ನಲ್ಲಿ ಕೇಳೋದುಂಟು, ಒಂದು ಹವ್ಯಕದಲ್ಲಿ ವ್ಲಾಗ್ ಮಾಡಬಹುದಾ ಪ್ಲೀಸ್, ಒಮ್ಮೆ ಹವ್ಯಕದಲ್ಲಿ ಮಾತಾಡಿ ಹೇಗಾಗ್ತದೆ ಅಂತ ಕೇಳಬೇಕು ಅಂತ. ಹಾಗಾಗಿ ನೋಡ್ತಾ ಇಪ್ಪ ನಿಂಗೋಗೆಲ್ಲರಿಗೂ ನಮಸ್ಕಾರ. ಹೆಂಗಿದ್ದಿ? ಆನು ಸಹನ. ಎಲ್ಲರೂ ಸೌಖ್ಯ ಅಲ್ದ? ಹುಷಾರಿದ್ದೇಳಿ ಗ್ರೇಷಿಗೊಳ್ತೆ. ಆನುದೆ ಹುಷಾರಿದ್ದೆ. ಎಲ್ಲರೂ ಕೇಳಿಕೊಂಡಿದ್ದಂಗೆ ಇಂದು ಹವ್ಯಕಲಿ ವ್ಲಾಗ್ ಮಾಡುವ ಹೇಳಿ ಗ್ರೇಷಿಗೊಂಡಿದೆ. ಹಂಬಗ ಕೆಲವು ಜನಕ್ಕೆ ಈಗ ಎನ್ನ ಸಬ್ಸ್ಕ್ರೈಬರ್ಸ್ ಸೆಕ್ಷನಲ್ಲಿ ನಿಂಗೆ ನೋಡ್ತಾ ಇಪ್ಪವಕ್ಕೆ ಎಷ್ಟೋ ಜನಕ್ಕೆ ಹವ್ಯಕ ಗೊಂತಿಕ್ಕು, ನಿಂಗೆ ಹವ್ಯಕ ಮನೇಲಿ ಮಾತಾಡೋದು ಅದಕ್ಕೂ. ಹಾಗೆ ಎಷ್ಟೋ ಜನಕ್ಕೆ ಹವ್ಯಕ ಕೇಳಿ ಮಾತ್ರ ಗೊಂತಿಕ್ಕು, ಮಾತಾಡಿ ಗೊಂತೀರ, ನಿಂಗೆ ಹವ್ಯಕೇತರರು ಆಗಿಕ್ಕು. ನಿಂಗೋಗೆ ಈ ಭಾಷೆ ಕೇಳಲೆ ಒಂದು ನಮೂನೆ ರಾಗಲಿ ಲಾಯ್ಕವೂ ಅವತಾದಿಕ್ಕು. ಕೆಲವು ಜನಕ್ಕೆ ಸುಲಭಲ್ಲಿ ಅರ್ಥ ಆಯ್ತು, ಕೆಲವು ಜನಕ್ಕೆ ಸುಲಭಲ್ಲಿ ಅರ್ಥ ಆಗ್ತಿಲ್ಲ. ಅಂಬಾಗ ಹವ್ಯಕ ಹೇಳಿರೆ ಎಂತಾಳಿ ನಾನು ಹೇಳ್ತೆ. ಕೆಲವು ಜನ ಕೇಳುದಿದ್ದು ನಿಂಗೆ ಬ್ರಾಹ್ಮಣರ, ಮತ್ತೆ ಇನ್ನೊಂದು ರಜ್ಜ ಜನ ಕೇಳುದಿದ್ದು ನಿಂಗೆ ಹವ್ಯಕ ಬ್ರಾಹ್ಮಣರ ಆಳಿ ಎಂತ ಕೇಳಿದ್ರೆ ಒಂದು ಮಾತಾಡುವ ವಿಧಾನಲ್ಲಿ ಅವಕ್ಕೆ ಅದೊಂದು ನಮೂನೆ ಕೇಳಲೆ ಲಾಯ್ಕವ್ತು, ಭಾಷೆಯು ಬೇರೆ ಕೇಳ್ತಾ ಆದ ಕಾರಣ ಅವು ಹಾಗೆಲ್ಲ ಕೇಳ್ತು. ಅಂಬಾಗ ಹವ್ಯಕ ಹೇಳಿರೆ ಎಂತರ ಅದೊಂದು ಭಾಷೆ, ಬ್ರಾಹ್ಮಣರಲ್ಲಿ ಒಂದು ಪಂಗಡ ಆತ. ಅಂಬಾಗ ಹವ್ಯಕ ಹೇಳ್ರೆ ಹೋಮ ಹವನ ಮಾಡುವವು ಹೇಳಿ ಲೆಕ್ಕ. ಹೋಮ ಹವನ ಮಾಡುವವು ಮಾತ್ರ ಹವ್ಯಕರ ಹೇಳಿಕೆರೆ ಹಂಗಲ್ಲ ಆತ. ಈಗ ಹಿಂದೆ ಎಂತರ ಹೇಳಿರೆ ಪಿತೃಗೌಕ್ಕು ದೇವತೆಗೌಕ್ಕು ಸಲ್ಲುಲೆ ಹೋಮ ಮಾಡುವವು ಹವ್ಯಕರು ಹೇಳಿ ಹೇಳ್ತವು. ಹಾಗೆ ಈ ಹವ್ಯಕದವರ ಮೊದಲಣ ವೃತ್ತಿ ಎಂತಾಗಿತ್ತಿದಡ ಹೇಳ್ರೆ ವೈದಿಕ ವೃತ್ತಿದೆ ಕೃಷಿ. ಕೃಷಿಯು ಅಡಕೆ ಕೃಷಿ ಮಾಡುದು ಅವರ ಮೇನ್ ಕೆಲಸ ಆಗಿತ್ತಿದಡ. ಈಗ ಮತ್ತೆ ನಮ್ಮ ಕಾಲ ಮುಂದೆ ಹೋದ ಹಾಗೆ ಜನಜೀವನ ಪದ್ಧತಿಯೆಲ್ಲ ಬದಲಾದ ಹಾಗೆ ಬೇರೆ ಬೇರೆ ಕೆಲಸದಲ್ಲಿ ಅವರವರ ತೊಡಗಿಸಿಕೊಂಡಿದ್ದವು. ಮತ್ತು ಅವರವರ ಹಳೆ ಸಂಪ್ರದಾಯವನ್ನು ಅದರೊಟ್ಟಿಗೆ ಮುಂದುವರಿಸಿಕೊಂಡು ಹೋಗ್ತಾ ಇದ್ದವಾತ. ಅಂಬಾಗ ಹವ್ಯಕ ಹೇಳಿರೆ ಎಂತಾಳಿ ನಿಂಗೋಗಿ ಗೊತ್ತಾತು. ಅದೊಂದು ಚಂದದ ಭಾಷೆ, ಕೇಳಲು ಲಾಯ್ಕೌತು. ಮತ್ತೆ ಈ ಭಾಷೆ ಕಲಿವಲುದೆ ಸುಲಭ ಆತ, ಆರಿಂಗಾರು ಗೊಂತಿಲ್ಲೇ ಹೇಳಿರೆ. ಅಂಬಾಗ ಹವ್ಯಕರ ಆಹಾರ ಪದ್ಧತಿ ಎಂತ ಹೇಳಿ ಕೇಳಿರೆ ಅವು ಶುದ್ಧ ಸಸ್ಯಾಹಾರಿಗಾತ. ಆಮೇಲೆ ಅಲ್ಲೇ ಎಲ್ಲೋ ಅವು ಮಾಂಸ ತಿಂಬದು ನೋಡಿದ್ದೆ ಹೇಳಿ ಎನ್ನತ್ರ ಕೇಳಿ ಕೇಳಿ ನನಗೆ ಗೊತ್ತಿಲ್ಲ, ಅದು ಅವರ ಇಷ್ಟ. ಆದರೆ ನಿಜವಾಗಿದೆ ಹವ್ಯಕ ಬ್ರಾಹ್ಮಣರ ಆಹಾರ ಪದ್ಧತಿ ಹೇಳಿದ್ರೆ ಅವು ಶುದ್ಧ ಸಸ್ಯಾಹಾರಿಗ. ನಿಂಗೋಗೆ ಗೊತ್ತಿದ್ದ ಹವ್ಯಕಲ್ಲಿ ಬೇರೆ ಬೇರೆ ನಮೂನೆ ಹೀಗೆ ಗ್ರೇಶಿರ ಬಾಯಲ್ಲಿ ನೀರು ಬಪ್ಪ ನಮೂನೆ ಅಡಿಗೆಗೆಲ್ಲ ಇದ್ದುಗೊಂತಿದ್ದ. ಆಹಾ, ಹಶ್ವಾದ ಹೊತ್ತಿಗೆ ಉಂಬಲೆ ಎಷ್ಟು ರುಚಿ ಅವತ್ತುಗೊಂತಿದ್ದ. ಅಂಬಗ ಇಂತೆಲ್ಲ ಅಡಿಗೆ ಇದ್ದುಗೊಂತಿದ್ದ. ಮೇನ್ ಅವರದ್ರಲ್ಲಿ ತಂಬುಳಿ, ಮೇಲಾರ, ಅವಿಲು, ಮೆಣಸ್ಕಾಯಿ, ನಾನಾ ನಮೂನೆಯ ಪಲ್ಯಂಗ, ಉಪ್ಪಿಲಿ ಹಾಕಿ ಮಡಗಿದ್ದ ಸೊಳೆ ಪಲ್ಯಂಗ, ಸೊಳೆ ರೊಟ್ಟಿ, ಆಮೇಲೆ ನಮೂನೆ ನಮೂನೆಯ ಸ್ವೀಟುಗ. ಸ್ವೀಟ್ ಹೇಳ್ರೆ ಇಂಗ್ಲೀಷ್ ಪದ, ಅದರ ಹವ್ಯಕದು ಸುಲಾಬಲಿ ಸ್ವೀಟು ಹೇಳಿ ಮಾಡಿಕೊಂಡಿದ್ದವತ್ತ. ನಮೂನೆ ನಮೂನೆ ಸ್ವೀಟುಗ, ನಮೂನೆ ನಮೂನೆ ಉದಿಯಪ್ಪಾಣ ತಿಂಡಿಗ, ಅದರಲ್ಲಿಯೂ ತೆಳ್ಳವೇ ಅವಕ್ಕೆ ಮನೆ ದೇವರಾತ. ಇನ್ನು ಉದ್ದಿನ ದೋಸೆ, ಇಡ್ಲಿ ಹೇಳ್ರಲ್ಲ ಅವಕ್ಕೆ ಭಾರಿ ಪ್ರೀತಿ. ಅದು ಅಪರೂಪಕ್ಕೆ ಮಾಡುದ ಕಾರಣ ನಿಜವಾಗಿ ಅವರ ಮನೆಯಲ್ಲಿ ಎಲ್ಲರ ಮನೆಯಲ್ಲಿಯೂ ತೆಳ್ಳವೇ. ನಿಂಗೋಗಿ ಎಂತರ ಇಂದು ತೆಳ್ಳ, ಹೆಂಗೋಗಿ ಮನೆ ದೇವರು ತೆಳ್ಳವು ಹೇಳಿ. ಹಾಗೆ ನೋಡ್ತಾ ಹೋದರೆ ನಮೂನೆ ನಮೂನೆಯ ಆಹಾರಂಗ ಅವರದ್ರಲ್ಲಿ ಇದ್ದು. ಹಾಗೆ ನಿಂಗೋಗಿ ಗುಂತಿದ್ದ ಎಂತ ಹೇಳ್ರೆ, ನಮ್ಮ ಹವ್ಯಕದವಕ್ಕೆ ಹಾಲು, ಮಜ್ಜಿಗೆ, ಮೊಸರು, ಬೆಣ್ಣೆ, ತುಪ್ಪ ಇಲ್ಲದೆ ಉದಿಯೇ ಆಗುತ್ತಿಲ್ಲ. ಸತ್ಯ ಆತ. ಸಾಧಾರಣ ಹಳೆ ಕಾಲದಿಂದಲೇ ಈ ಪದ್ಧತಿ ಅವರ ಮನೇಲಿ, ಎಲ್ಲರ ಮನೆಯಲ್ಲಿಯೂ ಅವರವರದ್ದೇ ಮನೇಲಿ ದನಂಗ ಇರ್ತವಾತ. ಉದಿಯಪ್ಪಗೆ ಇದ್ದರೆ ಕೊಟ್ಟಗೆ ಕೆಲಸ, ಕೆಲವೊಂದು ಕಡೆ ಕೊಟ್ಟಗೆಗೆ ಕೆದೆ ಇಳಿಯೋ ದಿನಗೊಳ್ತವಾತ. ಎಂಗಳ ಮನೇಲಿ ಕೆದೆ ಹಿಡುದು ಕೆದೆ ಕೆಲಸವೂ ಇರ್ತು. ಆಮೇಲೆ ಹಾಲು ಕರವದಿರ್ತು ಆತ, ಹಾಲು ಕರವದು ಅದೆಲ್ಲ ಆತನೆ. ಆಮೇಲೆ ಮಾಮೂಲಿ ಹಾಗೆ ಮೊಸರು ಕಡವದಿರ್ತು. ಮೊಸರು ಕಡದು ಮ ಅದರಿಂದ ಬೆಣ್ಣೆ ತೆಗೆದು ಬೆಣ್ಣೆ ಶೇಖರಣೆ ಮಾಡಿ ಒಂದೊಳ್ಳೆ ದಿನ ಸೋಮವಾರ ಅಥವಾ ಶುಕ್ರವಾರವೇ ಆತ ಹೆಚ್ಚಾಗಿ ತುಪ್ಪ ಕಾಸುದು. ಬೆಣ್ಣೆ ಕಾಸಿ ಅದರಿಂದ ತುಪ್ಪ ಮಾಡಿಕೊಂಬದು. ನಿಂಗುಗೆ ಕೆಲವರಿಗೆಲ್ಲ ಮೊಸರು ಮಜ್ಜಿಗೆಲ್ಲ ಆವ್ತಿಲ್ಲೆ, ಆದರೆ ನಿಜವಾಗಿದೆ ಹವ್ಯಕರಿಗೆ ನಾಗಲೇ ಹೇಳ್ದಂಗೆ ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ ಇಲ್ಲದೆ ದಿನವೂ ಮುಗಿತಿಲ್ಲೆ. ಮತ್ತು ಎಂತಾರು ಸಿಹಿ ಸ್ವೀಟು ಎಲ್ಲ ಮಾಡುದಾದ್ರೆ ತುಪ್ಪ ಬೇಕೇ ಬೇಕಾಗುತ್ತಾತ. ಅದರಲ್ಲಿಯೂ ಶುದ್ಧಕ್ಕೆ ಅನಿಶುದ್ಧಿ ತುಪ್ಪ ಹಾಗೆಲ್ಲ ನಮೂನೆ ನಮೂನೆ ಇದ್ದಾತ. ಹೇಳ್ತಾ ಹೋದರೆ ಅದೇ ಒಂದು ಮಾತಾಡ್ಲಕ್ಕು ಅಷ್ಟರ ಮಟ್ಟಿಗೆ ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪಲ್ಲಿ ಹವ್ಯಕರ ದಿನ ಹೋತು ಹೇಳಕ್ಕು. ಇನ್ನು ಈಗ ಆನು ಮಾತಾಡ್ತಾ ಇಪ್ಪದು ಒಂದು ನಮೂನೆ ಹವ್ಯಕ ಆದರೆ, ನಿಂಗ ಮಲೆನಾಡು ಸೈಡಿಗೆ ಹೋದರೆ ಅಲ್ಲಿಯ ಹವ್ಯಕ ಒಂದು ನಮೂನೆ ರಜ್ಜ ಬೇರೆ ಇರ್ತಾತ. ಅಂಬಗ ಅಲ್ಲಿಯಣ ಹವ್ಯಕ ಹೆಂಗಿರ್ತು ಕೇಳಿರೆ, ಏನೇ ಏನ ಆರಾಮಿದ್ಯಾ, ಮನೇಲೆಲ್ಲ ಆರಾಮಿದ್ವಾ, ಇವತ್ತೆಂತ ತಿಂಡಿ ಮಾಡಿದ್ದ, ಓ ಹೌದಾ, ಅಡ್ಡಿಲ್ಲ ಹಂಗಾರೆ, ಹಿಂಗಿರ್ತು ಅವರ ಮಾತುಗ. ಒಂದು ರಜ್ಜ ಬೇರೆ, ಒಂದು ರಜ್ಜ ಕನ್ನಡ ಅಚ್ಚೊತ್ತಿದಂಗಿರ್ತು. ಆದರೆ ನಿಂಗ ದಕ್ಷಿಣ ಕನ್ನಡ, ಉಡುಪಿ, ಇತ್ಲಾಗಿ ಕಾಸರಗೋಡು, ಕುಂಬ್ಳೆ, ಪಂಜಸೀಮೆ ಎಲ್ಲ ಬಂದರೆ ಆನೀಗ ಮಾತಾಡ್ತಾ ಇದ್ದೇನೆ ಹಾಗಿಪ್ಪ ಹವ್ಯಕ ಇರ್ತಾತ. ಅಂಬಗ ಭಾಷೆ ಹೇಳುದು ಎಷ್ಟು ಚಂದ ಇರ್ತಲ್ದ ಕೇಳಲೆ, ಲಾಯ್ಕವೂ ಅವತ್ತು. ಅದರ ನಾವು ಉಳಿಸಿಕೊಂಡುದೇ ಹೋಯಕು. ಈಗ ಕುಂಬ್ಳೆ ಸೀಮೆಗೆ ಹೋದರೆ ಅಲ್ಲಿ ಕೆಲವೊಂದು ಶಬ್ದಂಗ ರಜ್ಜ ಮೋಡಿ ಇರ್ತಾತ. ಕೇಟ, ಅವ ಹೇದ ಹಾಗೆಲ್ಲ ಇರ್ತು. ಎನಗುದೇ ಕೇಳುವಾಗ ಆಶ್ಚರ್ಯ ಆಗುತ್ತೆ ಅಂತ ಕೇಳಿದ್ರೆ ಎನಗದು ಮಾತಾಡಿಗೊಂತಿಲ್ಲದ ಕಾರಣ. ಇನ್ನು ಪಂಜಸೀಮೆಗೆ ಹೋದರೆ ಕೆಲವೊಂದು ಶಬ್ದಂಗ ಅಲ್ಲಿಯೂ ರಜ್ಜ ಬೇರೆ ಬೇರೆ ನಮೂನೆ ಇರ್ತು. ಆದರೆ ಹವ್ಯಕ ಸಾಧಾರಣ ಆನೀಗ ಮಾತನಾಡಿದ ಹಾಗೆ ಇರ್ತು. ನೀವು ಮಲೆನಾಡಿಗೆಲ್ಲ ಹೋದರೆ ಇನ್ನೊಂದು ರಜೆ ನಮೂನೆ ಬೇರೆ. ಅಂಬಾಗ ಈ ಹವ್ಯಕರು ಎಲ್ಲೆಲ್ಲ ಇದ್ದವು ಕೇಳಿದರೆ ಮಲೆನಾಡು, ಶಿರಸಿ ಸೈಡು, ಆಮೇಲೆ ಶಿವಮೊಗ್ಗ, ಸಾಗರ, ಹೊನ್ನಾವರ, ಉಡುಪಿ, ದಕ್ಷಿಣ ಕನ್ನಡ, ಕಾಸರಗೋಡು ಈ ಬದಿಲೆಲ್ಲ ಹೆಚ್ಚಾಗಿ ನಿಂಗೋಗೆ ಹವ್ಯಕರು ಕಾಣ್ತವೆ. ಹಾಗೆ ಈಗ ದೇಶದ ಉದ್ದಗಲ ಬೇರೆ ದೇಶ ಎಲ್ಲ ಕಡೆಯೂ ವಿಸ್ತರಿಸಿಕೊಂಡಿದ್ದವು ಉದ್ಯೋಗ ದೃಷ್ಟಿಯಿಂದ ಆಯ್ತಾ. ಹಂಬಗ ನಿಂಗೋಗೆ ಸದಾಣ ಈಗ ಒಂದು ಹವ್ಯಕದ ಜಿಸ್ಟ್ ಸಿಕ್ಕಿತ್ತು ಹೇಳಿ ಗ್ರೇಷೆಗೊಳ್ತಾ ಆಯ್ತಾ. ಅಂಬಗ ಎಂತ ಗೊಂತಿದ್ದ ಈ ಹವ್ಯಕರಿಂಗೆ ಅಥವಾ ಎಸ್ಪೆಷಲಿ ಬ್ರಾಹ್ಮಣರಿಂಗೆ ಆತ ರಜ್ಜೆ ಶುದ್ಧಾಚಾರಂಗೆ ಹೆಚ್ಚು, ಆಚಾರ ವಿಚಾರ ಮಡಿ ಮೈಲಿಗೆ ಕ್ರಮ ಎಲ್ಲ ಅವರ ಮನೇಲಿ ಹೆಚ್ಚು. ಅಂಬಗ ಉದ್ಯೋಗ ದೃಷ್ಟಿಯಿಂದಲೋ ಅಥವಾ ಕಾಲ ಮುಂದೆ ಹೋದಂಗೂ ಅದರೆಲ್ಲವೂ ಮರ್ತುಕೊಂಡು ಬರ್ತಾ ಇದ್ದವು, ಹಾಗೆ ಆಚರಿಸಿಕೊಂಡು ಬಪ್ಪ ಮನೆಯೂ ಇದ್ದು. ಅದು ಕೇಳಿದ್ರೆ ಸಂತೋಷ ಆಯ್ತು. ನಿಂಗೂ ಗೊತ್ತಿದ್ದ ಹೆಚ್ಚಾಗಿ ಹವ್ಯಕ ಬ್ರಾಹ್ಮಣರು ಯಜುರ್ವೇದಿಗಳೇ ಆಗಿರ್ತಾವ ಆತ. ಮತ್ತೆ ಎಂತ ಹೇಳಿದ್ರೆ ಅವರ ಮನೇಲಿ ನಿತ್ಯ ಪೂಜೆ ಇರ್ತು, ದೇವರಿಗೆ ನೈವೇದ್ಯ ಇರ್ತು, ಶುಕ್ರವಾರ ಬಂದರೆ ದುರ್ಗಾ ಪೂಜೆ ಇರ್ತು. ಇನ್ನು ಕುಂಬ್ಳೆ ಸೀಮೆಗೆ ಹೋದರೆ ನೆಲ ಸಾರಿಸಿ ಪೂಜೆ ಇರ್ತು, ಅಲ್ಲಿ ಹೊಡಾಡಿಕೆ ದೇವರ ದೀಪ ನನ್ಸುವ ಕ್ರಮ ಇದ್ದು, ಕೆಲವೊಂದು ಮನೇಲಿ ನಂದಾದೀಪ ಇದ್ದು, ಹೀಗೆಲ್ಲ ಸುಮಾರು ಕ್ರಮಂಗ ಇದ್ದಾತ. ನಿಂಗೋಗೆ ಕ್ರಮ ಅಂದರೆ ಈಗ ಹೀಗೆಲ್ಲ ಇದ್ದೋಳಿ ಗೊತ್ತಿಲ್ಲದೋಕೆ ಒಬ್ಬೋ ಇದರ ಹೆಂಗಪ್ಪ ಇವು ಆಚರಣೆ ಮಾಡ್ತಾ ಹೋಳಿ ಗ್ರೇಷಡಿ. ಅದು ನಮ್ಮ ನೆತ್ತರಿಲಿ ನಮ್ಮ ಜೀವನ ಜೀವನ ಪದ್ಧತಿಯಲ್ಲಿ ನಾವು ಆಚರಣೆ ಮಾಡೋಣ ಬಂದಪ್ಪಾಗ ಅದು ಕಷ್ಟ ಆಗ್ತಿಲ್ಲ ಅಂತ ಕೇಳಿ ಹುಟ್ಟಿಂದಲೇ ನಮಗೆ ಆ ಕ್ರಮ ಬಂದ ಕಾರಣ ಅದು ನಮಗೆ ಸುಲಭ ಆಳಿ ಕಾಣ್ತಾತ. ಇನ್ನು ನಿತ್ಯ ಪೂಜೆ ಇದ್ದು ಶುಕ್ರವಾರ ಪೂಜೆ ಇದ್ದು ಎಲ್ಲ ಹೇಳಿದಲ್ಲ, ಅದು ಅಶುದ್ಧ ದಿನಗಳಲ್ಲಿ, ಆಮೆ ದಿನಗಳಲ್ಲಿ, ಸೂತಕದ ದಿನಗಳಲ್ಲಿ ನಾವು ಆಚರಣೆ ಮಾಡಲೇ ಇಲ್ಲ. ಇದೆಲ್ಲ ಎಲ್ಲರಿಗೂ ಗೊತ್ತಿಪ್ಪದೆ. ಆದರೆ ಹವ್ಯಕಾಳಿ ಬಂದ ಕಾರಣ, ಆ ಭಾಷೆ ಬಂದ ಕಾರಣ ಆನಿಂದು ಇಷ್ಟೊಂದು ವಿಷಯಗಳ ನಿಗಳ ಹತ್ರ ಹಂಚಿಕೊಳ್ಳಕ್ಕಾಗಿ ಬಂತು. ನಿಮಗೊಂದಷ್ಟು ವಿಷಯ ಗೊಂತಾತೋಳಿ ಗ್ರೇಷೆಗೊಳ್ತೆ. ಅಂಬಗ ಆನು ಮನೇಲಿ ಮಾತಾಡೋದು ಹವ್ಯಕಾಳಿ ನಿಂಗೋಗೆ ಗೊಂತಾತು. ಹೆಚ್ಚಿನವು ಎನ್ನ ಯೂಟ್ಯೂಬ್ ಚಾನೆಲ್ machimale ಹೇಳಿ ಓದ್ಯಪ್ಪಗ ಗೊಂತಾವ್ತು, ನೋಡ್ಯಪ್ಪಗ ಗೊಂತಾವ್ತು. ಅಂಬಗ machimale ಹೇಳಿರೆ ಅಂತ, machimale ಹೇಳ್ರೆ ಎನ್ನ ಮನೆಯ ಹೆಸರಾತ. ಆನು machimale ಕುಟುಂಬಕ್ಕೆ ಸೇರಿದವಳು. ಮೂಲತಃ machimaleಯವರು ನಡುಸಾರು ಕೂಟಂದ ಬಂದವು. ಎಂಗ ಈಗ ಇಪ್ಪದು machimale, ನಡುಸಾರಿಂದ machimaleಗೆ ಬಂದು ಎನ್ನ ಹಿರಿಯರು ಪೂರ್ವಿಕರು ಬಂದು ಸುಮಾರು ಸಮಯವೇ ಆತು. ಎನ್ನ ಗಂಡನ ಮುದ್ದಿಯಜ್ಜ ಅವರ ಅಪ್ಪ ಎಲ್ಲ ಬಂದು ಸುಮಾರು ಸಮಯವೇ ಆತು. ಹಾಗೆ ಎಂಗಳ ಒಂದು ಉದ್ಯೋಗ ಬಂದು ಕೃಷಿ. ಈಗ ಬೇರೆ ದಿಕ್ಕೆ ಹೆರವು ದುಡಿಬಲೆ ಹೋಗ್ತಾವು. ಕಾಲ ಮುಂದುವರೆದು ಎಂಗಳ ಮನೇಲಿದೆ. ಹಾಗೆ ಹೇಳಿಕೊಂಡು ಎಂಗ ಕ್ರಮಗಳ ಬಿಟ್ಟುಕೊಂಡು ಬಂದಿಲ್ಲ. ಹೆಂಗೋ ಎಡಿಗಾದಷ್ಟು ಸಮಯ ಹೆಂಗೋ ಅದರ ಮುಂದುವರಿಸಿಕೊಂಡು ಹೋಗೋದು. ಆನು ಜಮ್ರಕ್ಕೆ ಹೋದಲ್ಲೆಲ್ಲ ಸುಮಾರು ಜನ ಕೇಳುದಿದ್ದಾತ. ಈಗ ನಿನ್ನ ಯೂಟ್ಯೂಬಲ್ಲಿ ನೋಡುತ್ತೆ, ನೀ MACHIMALE YouTube ಚಾನೆಲಿಂದಲ್ಲ ಹೇಳಿ. ಅಪ್ಪು ಅಪ್ಪು ಹೇಳಿ ಅವತ್ತಾನೆ. ಅಪ್ಪು ಹೇಳಿ ಆದ ಮತ್ತೆ ಅಂಬಗ ನಿನಗೆ ಮಚ್ಚಿಮಲೆಯಲ್ಲಿ ಅವರ ಗೊಂತಿದ್ದ, ನಿಗಳ ಮನೆ ಹತ್ರ ಇವರ ಗೊಂತಿದ್ದ ಹೇಳಿ. ನನಗೆ ಗೊಂತಿದ್ದರೆ ಆಬ್ವಿಯಸ್ಲಿ ನಾನು ಹೇಳಿ ಹೇಳ್ತೆ. ಆಮೇಲೆ ಖುಷಿ ಆಯ್ತು ನಿಂಗೆಲ್ಲ ಎನ್ನ ಚಾನೆಲ್ನ ನೋಡ್ತಿ ಹೇಳಿ ಅಪ್ಪಗ. ಸೊ ಹೀಗೆ ಒಂದು ಹವ್ಯಕಲ್ಲಿ ಒಂದಿಷ್ಟು ವಿಷಯಗಳ ನಿಂಗೋಗೆಲ್ಲ ತಿಳಿಸೋದಿತ್ತಿದ. ನಾನು ವಾಪಸ್ ವಾಪಸ್ ಹೇಳ್ತಾ ಇದ್ದೆ. ಎಂತ ಕೇಳಿದ್ರೆ ನನಗೂ ಖುಷಿ, ನಿಂದು ಹವ್ಯಕಲ್ಲಿ ಮಾತಾಡ್ತಾ ಇದ್ದೇನೆ. ಹಾಗೆ ನಿಂಗೆಲ್ಲರೂ ಎನ್ನ ಯೂಟ್ಯೂಬ್ ಚಾನೆಲ್ನ ನೋಡ್ತಾ ಇದ್ದೇಳಿ ಗ್ರೇಷಿಗೊಳ್ತೆ. ಹಾಗೆ ಲೈಕ್ ಮಾಡಿದ್ರ ಮರಿಯಡೆ ಆತ. ಹಾಗೆ ಎಂತಾರು ನಿಂಗೋಗಿ ಹೇಳಕ್ಕೋಳಿ ಗ್ರೇಷಿದ್ರೆ, ನಿಂಗೆ ಗ್ರೇಷಿದರೆ ಎಂತ ಗ್ರೇಷಿಗೊಳ್ಳದ್ದೇ ಅದರ ಬಗ್ಗೆ ನಿಂಗೆ ಏನಾಗೆ ಕಮೆಂಟಲ್ಲಿ ಹೇಳಕ್ಕೂ ಉತ್ತರ ಕೊಡುವಂಗಿಪ್ಪದಾದ್ರೆ ನಾನಲ್ಲೇ ಉತ್ತರ ಕೊಡ್ತೆ ಆಗದ. ಮತ್ತು ಇನ್ನೊಬ್ಬರಿಗೆ ಶೇರ್ ಮಾಡಿದ್ರೆ ಕೂಡ ಮರೆಯಡಿ. ಹವ್ಯಕ ಹೇಳುವ ಒಂದು ವಿಷಯವನ್ನು ನಾವೆಲ್ಲರಿಂಗೆ ಪಸರಿಸುವ ಅಲ್ಲದ, ನಮ್ಮ ಭಾಷೆ ಅಲ್ಲೆಲ್ಲೋ ಒಂದು ದಿಕ್ಕೆ ಒಳಿವದು ಬೇಡ ಅಲ್ಲದ, ಎಲ್ಲರಿಗೂ ಗೊತ್ತಾಗಲಿ ಹೇಗಿದ್ದು ಆ ಭಾಷೆ, ಆ ಭಾಷೆಯ ರುಚಿ ಹೆಂಗಿದ್ದು ಎಲ್ಲರಿಗೂ ಗೊತ್ತಾಗಲಿ ಅಲ್ಲದ.
ಈಗ ಮಧ್ಯಾಹ್ನ ಮೇಲೆ ಆಯ್ದಾತ. ಆಗ ಒಂದಷ್ಟು ಹವ್ಯಕದ ವಿಷಯದ ಬಗ್ಗೆ ನಿങ്ങളೊಟ್ಟಿಗೆ ಮಾತಾಡಿದಲ್ಲ. ಮಗಳ ವರಗ್ಸಿ ಆತು, ಮಗನ ವರಗು ವರಗು ಹೊಡೆ ಸುತಾರಾಮ್ ಎಂತ ಮಾಡ್ರು ವರಗಿದ್ದ ಇಲ್ಲೇ ಎಂತೆಂಥದೋ ಮಾಡಿಕೊಂಡು ಬಾಕಿ ಆಗಿತ್ತು. ನಾ ಲಾಸ್ಟಿಗೆ ನೀನು ಆಟಾಡ್ಲ ಹೋಗ್ತಿಳ್ದೆ ಸರಿ ನಾ ಅದ್ರನ್ನಾರು ಮಾಡೋಳಿ ರೂಮಿಂದ ಹೆರ ಕಳಿಸಿದೆ. ಈ ಒಪ್ಪಣ್ಣ ನನಗೆ ಬಂದು ಎಲ್ಲಿ ಹೊರಗಿದ್ದ ನೋಡಿ, ಇಲ್ಲಿ ಬಂದು ಒಪ್ಪಣ್ಣ ನಂಗೆ ದಾದೆ ಮಾಡಿದ್ದ. ನಾನು ಬಹುಶಃ ಹೊಯ್ಗೆ ಆಟಾಡ್ಕೊಂಡು ಇಕ್ಕೋಳಿ ಗ್ರೇಷಿತ್ತು.
ಈಗ ಇದು ಹೊತ್ತಪ್ಪಗ ಹೊತ್ತಪ್ಪಗ ಆದರೆ ಎಂಗಳ ಮನೇಲಿ ಅದರಲ್ಲೂ ಎನ್ನ ಮಗ ಎಸ್ಪೆಷಲಿ ಎಲ್ಲಿರ್ತಾ ಹೇಳಿದರೆ ಇದ ಇಲ್ಲೊಂದು ಹೊಯ್ಗೆ ರಾಶಿ ಇದ್ದಾತ ಸಣ್ಣಕ್ಕೆ. ಈ ಹೊಯ್ಗೆ ರಾಶಿಲಿ ಅವಂಗೆ ಸೊಕ್ಕುವ ಕೆಲಸ ಎಂಥರೆಲ್ಲ ಮಾಡಿದ್ದಾಳಿ ತೋರಿಸುತ್ತೆ ನೋಡಿ ಆತ. ಕಾಣ್ತಾ ಅವನ ಜೆ ಸಿ ಬಿ, ಅವನ ಚಪ್ಪಲಿ, ಅವನ ಲಾರಿ, ಇಲ್ಲೆಂಥದೋ ಗುಂಡೆ ಅವತಾ ಇದ್ದು ಅದನ್ನ ಅಲ್ಲೊಂದು ಹಿಡಿಸುಡಿ ಕಾಣ್ತಾ ಎಲ್ಲ ಹರಗಿ ಮಡಗಿದ್ದಾಣಿ. ನಿನ್ನೆ ಹುಡುಗಿ ರಾಶಿ ಮಾಡಿ ಮಡಗಿದ್ದಾನು. ಓಹ್, ಹಿಂದ ಅವನೇ ತೆಕ್ಕೊಂಡು ಹೆರಟ. ಇಲ್ಲಿ ನಾಲ್ಕೈದು ಕೋಲು ಕುತ್ತಿ ಮಡಗಿದ್ದ, ಅವನ ಹತ್ರವೇ ಕೇಳುವ ವಿವರಣೆ. ಏ ಮಗ ಮಗ ಅದೆಂತಕ್ಕೆ ಕೋಲು ಕುತ್ತಿ ಮಡಗಿದ್ದದು?
ಅದು ಮನೆಗೆ.
ಹಾಂ, ಮನೆಗೆ
ಮನೆಗೆ ಬೇಕಾದ್ದು.
ಎಂತಕ್ಕೆ?
ಮನೆ ಮಾಡಲು.
ಹಾಂ,
ಮನೆ ಮಾಡಲು.
ಮನೆ ಮಾಡಲೆ ಕೋಲು ಬೇಕಾ? ಮತ್ತು ಇದೆಂತಕ್ಕೆ ಇಟ್ಟಿಗೆ?
ಅದು ಇಟ್ಟಕ್ಕೆ ಹಂಗೆ ಮಾಡುದು.
ಹಾಂ,
ಹಂಗೆ ಮಾಡುದು.
ಈಗ ನಿನಗೊಂದು ವಿಷಯ ಗೊತ್ತಿದ್ದ, ಅಲ್ಲಿ ಅಜ್ಜಿ ಪುಟ್ಲಕಾಯಿ ಇದು, ಅಜ್ಜಿ ಹಣ್ಣ ಇದು.
ಎಲ್ಲಿ?
ಓ ಅಲ್ಲಿ ಬೇಕಾ ನಿನಗೆ? ಹಾಂ, ಹೋಪನ ದಿಂಬಲೆ
ಎಲ್ಲಿದ್ದು?
ಇದ್ದ ಅಂತ ತೋರಿಸುತ್ತೆ, ಹೋಪನ ಹೇಳು.
ಹೋಪ.
ಹ್ಞೂ ಬಾ ಅಂಬಾಗ ಹಿಡಿಸುಡಿಲಿ ಮಾಡು.
ಮತ್ತೆ ಒಂದು ಕಾಟ.
ರೆಡಿ ಅಜ್ಜಿ ಹಣ್ಣು ಉಳಿದ ಕೂಡಲೇ. ಅಜ್ಜಿ ಹಣ್ಣಿದ್ದು ಅಜ್ಜಿ ಪುಟ್ಲಕಾಯಿ ನಿಂಗೆ ಎಲ್ಲರಿಗೂ ಗೊಂತಿಕ್ಕಾತ ಸಾಧಾರಣವಾಗಿ. ಅದು ಹೇಳ್ರೆ ನಮ್ಮ ಮಗಂಗೆ ಭಾರಿ ಇಷ್ಟ. ಆನೆಲ್ಲ ಲಾಸ್ಟ್ ವ್ಲಾಗಿಲೆಲ್ಲ ತೋರಿಸಿತ್ತಿದೆ ಸಣ್ಣ ಸಣ್ಣ ಗಿಡ ಇದ್ದು ಹೇಳಿ. ಇಲ್ಲೊಂದಿಕ್ಕೆ ನನಗೆ ಆಗ ಅತ್ಲಾಗೆ ಹೋಪಾಗ ಗಿಡಲ್ಲಿ ಒಂದೆರಡು ಹಣ್ಣದ್ದು ಕಂಡತ್ತು. ಹಾಗಾಗಿ ಅವನ ಹತ್ರ ಹೇಳಿದೆ, ಜನರದ್ದು ಕೆಮ್ಮಿ ಕುತ್ತಾಗಿದೆ ಇಲ್ಲಿ ಹೆರಟದು.
ಎಲ್ಲಿದ್ದು?
ಹಾಂ ತೋರಿಸುತ್ತೆ. ಹಾಗೆ ತಿಂಬಲೆ ಲಾಯ್ಕ್ ಆಯ್ತಾ. ಒಂಥರ ಹಳ್ಳಿ ಮಕ್ಕಳ ರುಚಿಯಾದ ಹಣ್ಣು ಉಯ್ದುವೇದ ಅಜ್ಜಿ ಪುಟ್ಲಕಾಯಿ. ಅದೆಲ್ಲ ಕಾಯಿ ಅದರ ಕೊಯ್ಯಡ, ಅದೆಲ್ಲ ಕಾಯಿ ತಾನು ಹಣ್ಣು ಕೊಯ್ದು ಕೊಡ್ತೇನೆ ನಿನಗೆ. ಇದ ಓ ಇಲ್ಲಿ ಒಂದು ಹಣ್ಣಿದ್ದು
ಅದರ ತಗೊಳ್ಳಿ.
ಅದರ ತೆಕ್ಕೊಳ್ತೆಯ. ಇನ್ನೊಂದು ಹಣ್ಣು ಓ ಇಲ್ಲಿ ದಾನಾಗ ಇವನನ್ನೇ ಕರ್ಕೊಂಡು ಬಂದು ಕೊಯ್ವ ಹೇಳಿ ಕೊಯ್ದಿಲ್ಲ. ಆಗ ನೋಡಿ ಪಾಪಚ್ಚಿ ಕೈ ಒಡ್ಡಿ ನಿಂದಾತು.
ಹ್ಮ್ ಹ್ಮ್
ಕೊಡ್ತೆ ಕೊಡ್ತೆ ನಿನ್ನ ಕೈಲಿ ಮಣ್ಣಿ ದಾನೇ ಚೊಲ್ಲಿ ತಿನ್ಸಿರಕ್ಕ.
ಹ್ಮ್ ತಗದ.
ಹಾಂ ಹಂಗೆ ಗುದ್ದಿರೆ
ತಗೋದೆ.
ಎಂತ ತೆಗದೆ? ಮಣ್ಣು ಹೋತಾ? ಅಷ್ಟು ಬೇಗ ಹೋತಾ? ಹೆಂಗೆ ಹೋದ್ದು?
ಉದ್ಯಪ್ಪ.
ಹಾಂ ಅಷ್ಟಪ್ಪಾಗ ಅಂಗಿ ಮಣ್ಣಂತಿಲ್ಲಯ್ಯ. ಈಗ ಒಂದು ಎನಗೆ ಒಂದು ಪುಟ್ಟಕ್ಕಂಗಕ್ಕ.
ಹ್ಮ್ ಆ
ಹಾಂ ಒಂದೇನಾಗೆ ಒಂದು ಪುಟ್ಟಕ್ಕಂಗೆ ನೀನು ಹ್ಞೂ ಹೇಳಿದಲ್ಲ, ಅದು ಕಾಯಿ.
ಉಕ್ಕಯ.
ಹ್ಞೂ ಇದ ಇದು ಒಂದೇನಾಗೆ ಒಂದು ಪುಟ್ಟಕ್ಕಂಗೆ
ಯಾವಾಗ? ಆ ನನಗೆ ನನಗೆ
ಬೇಕಾ? ಕೊಡ್ತ ಬಾ ಮಗ.
ಅಷ್ಟಾತು
ಈಗ ಎರಡೇ ಸಿಕ್ಕಿದ್ದು, ನೀನು ಹೇಳ ನಾನು ಕೊಡ್ತೆ, ನಿನ್ನ ಕೈಲಿ ಧೂಳಿದ್ದು. ಇದ ಎರಡು ಸಿಕ್ಕಿದ್ದು, ಇದರ ಓಪನ್ ಮಾಡುವ.
ಅಂತ ಮತ್ತೆ.
ಹಾಂ ನೋಡು ನೋಡಪ್ಪ, ನೀನು ನಾನು ಕೊಡ್ತೆ. ಇದ ಹಿಂಗಿರ್ತಿದ ಒಳ. ಆ ನಿನ್ನ ಬಾಯಿಗೆ ಹಾಕು. ಅಯ್ಯೋ ಎಲ್ಲಾರು ನಾನು ಕೊಡದ್ರೆ ಹೇಳಿ ಈ ನಮ್ಮನೆ ಗೌಜಿಲಿ ಹೇಳದು ತಿಂತ. ಹಾಂ ಆತಲ್ಲ, ಇನ್ನೊಂದು ತಂಗೆಗೆ ಆತಾಗದ?
ಹ್ಮ್
ಒಪ್ಪಿಕೊಂಡ ಒಪ್ಪಣ್ಣ ತಂಗೆಗೆ ಬೇಡ ಈಗ, ಇದ ನೀನೇ ತಿನ್ನೀಗ.
ಎಂತಕ್ಕೆ?
ಹ್ಞೂ ತಂಗೆ ಈಗ ಕುನ್ನಿ ಅಲ್ಲದ, ಅದಕ್ಕೆ ತಿಂಬಲೇ ಇಡಿಯಾ, ಹಾಗಾಗಿ ನಾನು ನಿನಗೆ ಕೊಡ್ತೆ.
ಎಂತಕ್ಕೆ?
ಅಲ್ಲ ಅಂತ ತಿನ್ನೆಕ್ಕ.
ಬಿ ಬಿ
ಅಮ್ಮ ಅಮ್ಮಂಗಪ್ಪಗೆ ಇಲ್ಲ, ತಂಗೆಗಪ್ಪಗ ಅಕ್ಕಲ್ದ.
ಕಾಡ್.
ಹಾಂ ಹಾಂ ಕೂಗುತ್ತೆ ಈಗ.
ಹ್ಮ್ ಹ್ಮ್
ಕೂಗೆಕ್ಕ ಕೊಯ್ದು ಕೊಟ್ಟದಕ್ಕೆ ನನಗೆ ಅಮ್ಮ ತಿನ್ನೋಳಿದ್ದಿಲ್ಲಲ್ಲ ನೀನು ಅಂಬಾಗ. ಹಾಂ ಅಂಬಾಗ ನಾಳೆ ಹಣ್ಣಾದ್ದೆಲ್ಲ ನನಗೆ.
ಆ, ನನಗೆ ನನಗೆ ಎಲ್ಲ ನನಗೆ.
ಆತು. ಇದು ನೋಡಿ ಇಲ್ಲಿ ಸುಬ್ಬಿ, ಇದುದೇ ಹೌತೀಗ ಈ ಇಲ್ಲೆಲ್ಲ ಅದರ ಕೆಲಸ ಎಲ್ಲ ಎಂತೆಲ್ಲ ಕಾಣ್ತು ಹೋಪದಾರ್ಲಿ ಅದರೆಲ್ಲ ಮುಗಿಸಿಕೊಂಡು ಅದಲ್ಲಿಗೆ ಎತ್ತುತ್ತು. ಎತ್ತಿ ಅಣ್ಣ ತಂಗಿದು ಬೊಬ್ಬೆ ಎಲ್ಲ ಹೋತು. ಅಣ್ಣ ಎನ್ನದಕ್ಕೆ ಬರಡ ತಂಗೆ ಹೇಳಿ ಹೋತು ಅಲ್ಲದು.
ಬರಡ.
ಹಾಗೆ ಹೊತ್ತಪ್ಪಣ ಹೊತ್ತಿಂಗೆಲ್ಲ ಎಂಗಳ ಸರ್ಕಿಟ್ ಇಲ್ಲಿ, ಎಂಗಳ ಬಿಡಾರ ಇಲ್ಲಿ ಹೊಯ್ಗೆ ಬುಡಲೆ. ಒಂದೊಂದು ದಿನ ವಾಹ ಮನಸ್ಸಾದರೆ ವಾಕಿಂಗ್ ಹೋಪ ಹೇಳ್ತಾ ಈಗ ಅಷ್ಟಪ್ಪ ವಾಕಿಂಗ್ ಹೋಪದು ಅಷ್ಟೆ. ಆಮೇಲೆ ಎಂತ ಹೇಳಿ ಹೆಂಗಿದ್ದು ನಿಂಗಳ ಊರಲ್ಲಿ ಎಲ್ಲ ಚಳಿ ಮಾರಾಯರೆ. ಇಲ್ಲಿ ಈಗ ಮಧ್ಯಾಹ್ನ ಮೇಲೆ ಚಳಿ ಇದ್ದು, ಮತ್ತು ಉದಿಯಪ್ಪಗೆ ಎಳ್ಳಪ್ಪಗಳು ಚಳಿ ಇರ್ತು, ರಜೆ ಹೊತ್ತು ಚಳಿ ಇರ್ತು. ಚಳಿಗೆನ್ನ ತೊಟ್ಟಿ ಎಲ್ಲ ಒಡದೆ ಹೋಯ್ದು, ತಡವಲು ಇಡ್ತಿಲ್ಲ ಅಷ್ಟು ಉರಿತದೆ, ಬಿರುಕು ಬಿಟ್ಟಂಗೆಲ್ಲ ಹೋಗ್ತು. ಎಂತ ಮಾಡೋದು, ಅದ ಶುರುವಾಗ್ತದಲ್ಲ ಡೈ ಎತ್ತಿಕೊಂಡವು ಅಷ್ಟಪ್ಪಗ. ಒಬ್ಬನದ್ದು ಹಿಡಿಸೂಡಿಲಿ ಅಡ್ಡ ಹುಡುಗಾಣ ಆಗ್ತಾ ಇದ್ದು, ಇನ್ನೊಂದರದ್ದು ಇಲ್ಲಿ ಅಣ್ಣನ ಲಾರಿಲಿ ಎಂಥದೋ ಒಕ್ಕುವ ಕೆಲಸ ಆಗ್ತಾ ಇದ್ದು. ಇವಿಬ್ರು ಮಣ್ಣಿಲಿ ಆಡಿದ್ರೆ ನೋಡ್ಲೆ ಎಷ್ಟು ಖುಷಿ ಆಯ್ತು. ಒಟ್ಟಿಗೆ ಒಂದೊಂದಾರಿ ಇವರ ಲಡಾಯನ್ನು ಬಿಡಿಸಿಕೊಂಬಲೆ ಅನು ಸೇರಿಕೊಳ್ಳಕ್ಕಾಯ್ತು. ಅಷ್ಟಪ್ಪಗ ದೊಡ್ಡ ಹಿಂಸೆ ಆಯ್ತು, ಯಾರ ಸಮಾಧಾನ ಮಾಡುದು ಯಾರ ಬಿಡುದು ಹೇಳಿ ಒಂದಚ್ಚ ಇಬ್ರದೇ ಸಣ್ಣ, ಇಬ್ಬರನ್ನು ಬಿಡಿಸುವಷ್ಟೊತ್ತಿಗೆ ನಾವಾಗೆ ಪಾಪಾಡು ಕಾಣ್ತು. ಗಮ್ಮತ್ತದ ಯಾವ್ದು ಒಟ್ಟೊಟ್ಟಿಗೆ ಹೊಸ ಹೊಸ ಎಕ್ಸ್ಪೀರಿಯನ್ಸ್ಗಳಿದೆ ಆಯ್ತಾ ಆಯ್ತಾ.
ಈಗ ಇದು ಇರುಳಾತ. ಈ ಪುಣ್ಯಾತ್ಮನ ಮೀವಲೆ ಹೋಪ ಮೀವಲೆ ಹೋಪ ಅಳುದಾನ ಅವನ ಮೀಶಕ್ಕಷ್ಟೆ, ಮಗಳನ್ನ ಮೀಶೆ ಎಲ್ಲ ವರಕ್ಸಿ ಆತು. ಆದರೆ ಇವಂಗೆ ಇಂದು ಹೊಸತ್ತಾಗಿ ಇಂದು ಬರದಕ್ಕೆ ಮೀವನ ಹೇಳುವ ಒಂದು ಐಡಿಯಾ ಮಂಡೆಗೆ ಹೋಯ್ದು. ಹಾಗಿನ್ ಹಿಂಗಾರು ಮಾಡಿ ಕನ್ವಿನ್ಸ್ ಮಾಡಿ ಮೀಶೆಲ್ಲ ಕರ್ಕೊಂಡು ಹೋಯ್ಕಷ್ಟೆ. ಅಲ್ಲ ಮಗ, ಎಂಥದ್ದು?
ಬೋರದು ಮೀವಲೋಯ್ಕು.
ಹಾಂ ಆತು, ಬರೋದು ಮೀವಲೆ ಹೊಪ್ಪ ಪುಸ್ತಕ ಹಾಗೆ ಮಾಡಬೇಡ, ಹಾಳಾಯ್ತು ಆಯಿತಾ. ಹಾಗೆಲ್ಲ ಹಾಂ ಹಾಗೆಲ್ಲ ಕತೆ.
ದೇಶಿದು.
ಹಾಂ ಹೇಳಿದಂಗೆ ಈ ವ್ಲಾಗಿನ ನಾನು ಇಲ್ಲಿಗೆ ಎಂಡ್ ಮಾಡುವ ಆಣಿಗ್ರೇಶುತ್ತಾ ಇದ್ದೆ. ಎಂತ ಕೇಳಿ ಇನ್ನು ಸುಮಾರು ಕೆಲಸ ಇದ್ದು, ಮನೆ ಮೇಷಕ್ಕೂ ಎನಗೆ ಮಿಂದಾಯಕ್ಕು ಮಿಂದಿಕ್ಕೆ ಮತ್ತು ವಸ್ತ್ರಗಳು ಒಳ ಮಡಕೆಕ್ಕು ಹೀಗೆಲ್ಲ ಸುಮಾರು ಕೆಲಸ ಇತ್ತಾತ. ಹಾಗಾಗಿ ನಾನು ಈ ವ್ಲಾಗಿನ ಇಲ್ಲಿಯೇ ಎಂಡ್ ಮಾಡುವ ಆಣಿಗ್ರೇಶಿದ್ದೆ. ಹೇಳಿದಂಗೆ ಇಂದು ನಾನು ಹವ್ಯಕಲ್ಲಿ ಮಾತಾಡಿದ ಈ ವ್ಲಾಗ್ ನಿಮಗೆ ಇಷ್ಟ ಆತ? ಇಷ್ಟ ಆದರೆ ನನಗೆ ಕಮೆಂಟಲ್ಲಿ ಹೇಳಿ ಆತ. ಹಾಗೆ ಮತ್ತೂ ಇಷ್ಟ ಆಯಿತು ಹೇಳಿ ಅನಿಸಿದರೆ ಲೈಕ್ ಮಾಡಿ ಆತ. ಮಾಮೂಲಿ ಹಾಗೆ ಲೈಕ್ ಮಾಡೋದು ಮರಿಬೇ ಮರಿಬೇಡ ಹೇಳಿ ಬಂತದ, ಎಂತ ಕೇಳಿ ನಿತ್ಯ ಹಾಗೆ ಹೇಳಿಕೊಂಡಿದ್ದದಲ್ಲ, ಇರಲಿ. ಹೇಳಿದಂಗೆ ಈ ವಿಡಿಯೋ ನಿಂಗೋಗಿ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಂಗಳ ಅನಿಸಿಕೆಗಳ ನನಗೆ ಕಮೆಂಟಲ್ಲಿ ಹೇಳಿ ಆತ. ಹಾಗೆ ಈ ವಿಡಿಯೋ ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರೆಯಡಿ ಆತ. ಹವ್ಯಕದವು ನಿಂಗೆ ಹೆಂಗೂ ನೋಡ್ತೀಯಲ್ಲ, ನಿಂಗಳ ಫ್ರೆಂಡ್ ಹವ್ಯಕ ಮಾತಾಡೋದವೆಲ್ಲ ಇದ್ದರೆ ಅವಕ್ಕೂ ಕಳಿಸಿ, ಅವಕ್ಕೂ ರಜ ನಮ್ಮ ಭಾಷೆಯ ಚಂದ ಗೊತ್ತಾಗಲಿ ಅಲ್ಲದ. ಅಂಬಾಗ ಮತ್ತೆ ಇನ್ನೊಂದು ವಿಡಿಯೋಲಿ ಸಿಕ್ಕುತ್ತೆ, ಅಲ್ಲಿವರೆಗೆ ನಮಸ್ಕಾರ.